ಏ ವಿಠಲ್, ನಿನ್ನ ಕಡೆನ ಬರ್ಬೇಕನ್ನತೀನಿ. ಇಟ್ಟೋ ಮಟ ನಿಂದ ನೆನ್ಸಿನ ಓ ಮಾರಾಯ, ನೆನ್ಸಾಕತೀನಿ.
ನೆನ್ಸತ್ತಿದ್ದಿಲ್ಲೋ? ನನಗೂ ಬಿಕ್ ಹತ್ತಿದ್ವು, ನನಗ್ ಗೊತ್ತಾತ ಇವತ್ತು 1 ತಾರೀಕ್ ಐತಿ, ರಾಮಣ್ಣ ನೆನಸ್ತಿರ್ತಾನ ಅಂತ ಹೇಳಿ. ಅದಕ್ಕ ನಾನ ಇಲ್ಲೇ ಬನ್ನಿ, ನಿನಗ್ ತ್ರಾಸ ಆಗ್ಬಾರ್ದು ಅಂತ ಹೇಳಿ ಕೆಚ್ಚ. ತೆಗಿತಮ್ಮ ರೊಕ್ಕ ತೆಗಿ.
ಏ ಏನ್ ಮಾಡ್ತಿಪ್ಪ ತಮ್ಮ, ನಾನ್ ನಿನಗ ರೊಕ್ಕ ಕೊಡ್ಬೇಕಂತ ಎಲ್ಲಾ ವಿಚಾರ ಮಾಡೀನಿ. ಸಾವ್ಕಾರ ಮನ್ಯಾಗ ಇವತ್ತ ಅವ್ರವ್ ತಿರ್ಕೊಂಡಾಳಲ್ಲೋ.
ಅವ್ರ ಅವ್ವ ತೀರ್ಕೊಂಡಾಳು?
ಹಾ.
ಅಲ್ಲೋ, ಹೋದ ತಿಂಗಳು 1 ತಾರೀಕಿಗನು ಅವ್ರ ಅವ್ವನ ತೀರ್ಕೊಂಡಾಳ ಅಂತ ಹೇಳಿದ್ದಲ್ಲ ನನಗ.
ನಾ ಹೋದ ತಿಂಗಳು 1 ತಾರೀಕಿಗೂ ಅವ್ರ ಅವ್ವನ ತೀರ್ಕೊಂಡಾಳ ಅಂತ ಹೇಳೀನಿ.
ಹೌದು, ಇಲ್ಲೇ ಇಲ್ಲೇ ಹೇಳಿದಿ.
ಏ ಇಲ್ಲ, ಅದ ಏನಾಗೈತ್ ಗೊತ್ತೈತಿ, ಅವ್ರ ಚಿಗೋದಾಳ, ಅವ್ರ ಚಿಗೋಗನು ಅವ ಅವ್ವನಂತ, ಹಿಂಗಾಗಿ ನನಗ್ ಕನ್ಫ್ಯೂಸ್ ಆಗೈತಲ್ಲೋ. ಈಗ ಅವ್ರ ಅವ್ವ ತೀರ್ಕೊಂಡಾಳು, ಹೋದ ತಿಂಗಳ ಅವ್ರ ಚಿಗೋ ತೀರ್ಕೊಂಡಿದ್ಲ.
ಹಂಗಲ್ಲೋ, 2 ತಿಂಗಳದಿಂದ ಇದನ್ನ ಹೇಳಾಕತ್ತಿದ್ದಿ. ನಿನಗ ಒಂದ್ ಈಟ್ರ.
ವಿಠಲ್, ನಿನ್ ಒಂದ್ ಮಾತು ಹೇಳಿ
ನೀ ಏನ್ ಹೇಳ್ತಿ ನಾ ಹೇಳ್ತೇನೆ ಕೇಳಿ. 2 ತಿಂಗಳದಿಂದ ನಮ್ಮ ಅಂಗಡ್ಯಾಗ ಸಂತಿ ಓದಿ 1 ರೂಪಾಯಿ ಕೊಟ್ಟಿಲ್ಲ. ನಮ್ಮಪ್ಪ ಕಾಲ್ಮರ್ಲಿ ಹೊಡ್ಯಾಕತ್ತಾನ.
ನೋಡು, ತಿಂದಿದ್ ನೆನಪೈತಿ, ತಿಂದಿದ್ ಹೆಂಗ್ ಮರಿತಾರೋ?
ತಿಂದಿದ್ದಾರ ನೆನಪೈತ್ಲೋ ನಿನಗ?
ನಾ ಏನ್ ಹೇಳ್ತೀನಿ ಇಲ್ಲೇ ಕೇಳ, ಲಕ್ಷ ಕೊಟ್ಟ. ಈಗ 2 ತಿಂಗಳದ ನಾ ತಗೊಂಡ್ ಹೋಗಿದ್ದೆ, ನಾ ಇಲ್ಲ ಅನ್ನಂಗಲ್ಪ. ಮತ್ತ ಇನ್ನ ಐತ್ಲಾ ಈ ತಿಂಗಳು ಒಂದ್ ಕೊಟ್ಟೆ ಅಂತ ತಿಳ್ಕೊನಿ, 3 ತಿಂಗಳದ ಐತ್ಲಾ, 3 ತಿಂಗಳದ ಹಸನ್ ಮಾಡಿಬಿಡ್ತೇನೆ. ನೀ ಏನು ಕಜ್ಜಿ ಮಾಡಕ್ ಹೋಗ್ಬೇಡಪ್ಪ. ಮತ್ತ ನಾ ಕೊಡಾವಂದ್ರ ಕೊಡಾವ್, ನೀ ಎಲ್ಲೇ ಒಂದ್ ತಿಂಗಳದ ಈಡು ಮುಂದಿನ ತಿಂಗಳದ್ ಕೊಡು ಹಿಂಗಿಲ್ಲ, ನಾ 3 ತಿಂಗಳದ ಒಮ್ಮೆ ಕೊಟ್ಬಿಡವನ.
ಒಟ್ ಈ ತಿಂಗಳು ಒಯ್ಯಾವನ ಮತ್ತ.
ಒಯ್ಬೇಕಲ್ಲ, ಊಟದು ಮಾಡ್ಬೇಕು, ನಮಗೂ ದೇವ್ರ ಹೊಟ್ಟೆ ಕೊಟ್ಟಾನು.
ಹಂಗಲ್ವ, ಮತ್ ನಮಗೇನ್ ದೇವ್ರ
ಏ
ಹೊಟ್ಟಿನ ಕೊಟ್ಟ ನಮಗೂ.
ಹಾ, ಹಿಂಗೈತೆ.
ನಾವು ಅಲ್ಲೇ ಉದ್ರಿ ತಂದಿರ್ತೇವ, ನಮ್ಮ ಹೆಸರ್ಲೇನು ಹೋಗೋತಾರ ಅವ್ರ. ಅದಕ್ ನಾವ್ ನಿಮ್ ಬೆನ್ನತ್ತಿ ಬರೋದ. ಏನ್ 5-5 ರೂಪಾಯಿ ಕಿಲೋಕ್ ಸಿಗ್ತದ ಅಂತ ಹೇಳ್ಕೇಸ್ ನಾವು ದಂಧೆಗ್ ಮಾಡ್ತಿರ್ತೇವ. ನೀವು 3-3 ತಿಂಗಳ ಹಿಂಗ್ ಉದ್ರಿ ಇಟ್ಕೊಂಡ್ ಕೂತ್ರ ನಾವೇನ್ ಮಾಡೋನು?
ಕೊಡತೇನು ಕೊಡತೇನು, ಅವ್ರು ಸತ್ರ ನಾ ಏನ ಮಾಡ್ಲಿ? ಏನ ಲಬ್ ಲಬ್ ನಾ ಹೊಕ್ಕೋಲೆ?
ಈಗ ನೋಡಪ್ಪ, ಅಚ್ಚಿ ತಿಂಗಳ ನಿಮ್ ಸಾವ್ಕಾರನ್ ಚಿಗವ್ ಸತ್ಲ, ಈ ತಿಂಗಳ ನಿಮ್ ಸಾವ್ಕಾರ ನಾವು ಸತ್ಲ, ಮುಂದಿನ ತಿಂಗಳ 1 ತಾರೀಕಿಗೆ ನಮ್ ಸಾವ್ಕಾರನ ಅಪ್ಪ ಸತ್ತಾನು.
ಹಾ ಹಾ ಸತ್ಲ ಸತ್ತಳಲ್ಲ.
ಮುಂದಿನ ತಿಂಗಳ ಎಲ್ಲಾ ಕೂಡೆ ಕೊಡ್ತೇನೆ ಅಂದೆ. ಪೈಲ ನಿನ್ನ ಮನ್ ಕೊಡ್ತೇನೆ, ಆಮ್ಯಾಗ ನಿಮ್ ಸಾವ್ಕಾರ ಅಪ್ಪ ಸತ್ತಿರ್ತಾನಲ್ಲ ಅವನ್ ಮನ್ ಕೊಡಾಕ್ ಹೋಗ್ತೇನೆ. ಹುಷಾರ್. ಹಾ.
ಏನು ಇವ್ರು 1 ತಾರೀಕಿಗೆ ಎಲ್ಲಿ ಕಣ್ಣು ಹಾಕಿ ಎಲ್ಲಿ ನೋಡಿರ್ತಾರೆ ಯಾಂಬಲ್ಲ, ನಮ್ ಪಗಾರ ಆಗೇತ ಅಂದಿ ಬಂದ್ರ ಇವ್ರ ಮಕ್ಳ. ನಾ ಇವತ್ತ ನನ್ನ ಹೆಂಡತಿಗೆ ಸ್ವಲ್ಪ ಪಗಾರ ಇವತ್ತ ಆಗೇತಂತ ಕೇಸಿ ರೊಕ್ಕ ತಗೊಂಡ್ ಹೋಗಿ ಆಕಿಗೆ ತೋರಿಸಿ, ಆಕಿನ ಎಲ್ರ ಕರ್ಕೊಂಡ್ ಹೋಗಿ ಕೇಸಿ ಊಟ ಮಾಡಿಸಿ ಪಿಕ್ಚರ್ಕ್ ಹೋಗಿ ಏನ್ರ ನಾವು ಒಂದ್ ಸ್ವಲ್ಪ ಚೈನಿ ಮಾಡ್ಬೇಕು ಅನ್ಕೊಡ್ತ ಈಗ ಬರ್ತಾರ.
ಈ ನನ್ನ ಮಗನು ಇಲ್ಲೇ ನಿಂತಾನ. ಹಂಗಲ್ಲ, 2ನೇ ತಾರೀಕದಿಂದ 31 ತಾರೀಕು ಮಟ ಈ ಮಕ್ಕಳು ಎಲ್ಲಿ ಮಕ್ಕೊಂಡಿರ್ತಾರೆ ಅಂಬಲ್ಲ. ಅದ 1ನೇ ತಾರೀಕು ಬಂತಂದ್ರ ಶಗಣಿಯಾಗಿನ ಹುಳ ಎದ್ದಂಗ ಹಂಗ ಬುಚ್ಚು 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 ಬಂದ ಬಿಡ್ತಾರ. ಆಯ್ತು, ಇವಂಗೂ ಒಂದ್ ಏನ್ರ ಯಾಮಾರ್ಸುನು.
ಬಾರು ಅಣ್ಣ ಬಾ. ಅಣ್ಣ 3 ತಿಂಗಳ ಅಲ್ಲಿ ರೊಕ್ಕ ಕೊಡ್ಲ ನಂಗ.
ಏ ನಿನಗ್ ಹಾಲಿನ ರೊಕ್ಕ ಕೊಡ್ಬೇಕಂತ ಕಿಶೋನ್ಯಾಗ ಚಂದ ನಮ್ಗೆ ಗಟ್ಟಿ ನಮ್ಗೆ ಹೊಡ್ಕೊಂಡ್ ಕೇಶ್ ಬರಾಕತ್ತೀವಿ ನೋಡಪ್ಪ.
ಇಟ್ಕೊಂಡ್ ಕೊಡ್ಲ ಮಾತಂಗಾರ.
ಏ ಅವ್ನ್ ವಿಟ್ಯ ಅದಾನ್ಲ, ಅಂಗಡಿ ವಿಟ್ಯ ಬಂದಾವನ ತಗೊಂಡ್ ಹೋದಲ್ಲೋ, ನಾನ್ ನಿನಗ ಕೊಡ್ಬೇಕಂತ ಬಂದೀನಿ.
ಬಂದವ ಬಂದವ
ಏನ ಈಗ ಐತ್ಲ?
ಬರೀ ತಿಂಗಳ ತಿಂಗಳ ಇದೇ ಹೇಳ್ತಿಲ್ಲ ಅಣ್ಣ ನೀ.
ಏ ಹಂಗಲ್ಲೋ, ಈಗ ತಿಂಗಳ ತಿಂಗಳ ಏನಾಗಿನ 2 ತಿಂಗಳು ಹೇಳೇನಿ, 3ನೇ ತಿಂಗಳು ಹೇಳೇನಿ.
ಮತ್ ಈಗ 3ನೇ ತಿಂಗಳು ಬಂತ ನಾಳೆ.
ಏ ಬರ್ತೈತೋ, ಈ 3 ತಿಂಗಳದ ಐತ್ಲಾ ಏನ, ಮುಂದಿನ ತಿಂಗಳ ನೀ ಪೂರ್ತಿ ತಗೊಂಡ ಬಿಡ, ಏನು ಅನ್ನಂಗಿಲ್ಲ. ನಾ ಈಗ ಅವಂದಂತಿ ಮುಟ್ಸ್ಯನ್ನ, ಈಗ ನಿಂದ ಅಷ್ಟ ಉಳಿತ್ ನನಗ, ನೀ ಏನ್ ಕಾಳಜಿ ಮಾಡಕ್ ಹೋಗ್ಬೇಡ.
ಅಣ್ಣ ಅದೆಲ್ಲ ಹೇಳಕ್ ಹೋಗ್ಬೇಡ ನನಗ. ನಾ ಎಮ್ಮಿಗ್ ತಂದು ಏನ್ ಹಾಕ್ಲಿಲ್ಲ ಅದು.
ಏ ನೀ ಏನ್ ನಿಂಗ್ ರೊಕ್ಕ ಬೇಕಿಲ್ಲೋ, ನಾ ಕೊಡ್ತೇನ, ಏನ್ ಇಲ್ಲ ಅನ್ನಕತ್ತೇನೇನು.
ನಂಗೆ ರೊಕ್ಕ ಬೇಕಂದ್ರ ಬೇಕು. ಮತ್ ಯಾವಾಗ ಕೊಡ್ತೀಯ? ನಾವು ತಿಂಗಳ ತಿಂಗಳ ಇದೇ ಹೇಳ್ಕೋತ ಬಂದ್ರ ನಾ ಏನ್ ಹಾಕ್ಲ ನಾ ಎಮ್ಮಿಗೆ?
ಹಂಗಲ್ಲೋ, ಎಮ್ಮಿಗೆ ಎಮ್ಮಿ ಅದರೋ ಎಮ್ಮಿಗೆ ಏನ್ ಮಾಡು, ಆ ಇಟ್ಟ್ಯಾನ ಅಂಗಡಿಗೆನ ಹೋಗ, ಅವ್ ನನ್ ಕಡೆ ರೊಕ್ಕ ಇಸ್ಕೊಂಡ.
ನಾ ವಿಟನಗಿರಿ ಹೋಗಿ ಜೋಳ ತಂದ್ ಹಾಕ್ಲಿ ಅದಕ್ಕೆ?
ಹಾ, ಜ್ವಾಳ ಅಕ್ಕಿ ಕಾಯಿಪಲ್ಲೆ ಎಲ್ಲಾ ತಗೋ, ಪಾಟ್ ಪಾಟ್ ರೊಟ್ಟಿ ಬಿಡಿ, ರೊಟ್ಟಿ ತಿನ್ಸು, ಅನ್ನ ಉಣ್ಣಸು ಅದಕ್ಕ.
ಏನ್ ಮಾತಾಡ್ತೀಯ ಅನ್ನೋ ಅದೆಲ್ಲ ತಿನ್ನೋಂಗಿಲ್ಲ. ಹುಲ್ಲು ತಿತ್ತದ, ಹುಲ್ಲು ಹುಲ್ಲು ತರ್ಬೇಕ ಅದಕ್ಕ.
ಹೌದ್ಲಾ? ಆಯ್ತು, ನಾ ಮುಂದಿನ ತಿಂಗಳ ಎಲ್ಲಾ ಕೊಟ್ಬಿಡ್ತೇನಿ, ಏನು ಕಾಳಜಿ ಮಾಡಕ್ ಹೋಗ್ಬೇಡ. ಅಕಸ್ಮಾತಪ್ಪ ನೀ ಏನಾರ ಬಾಳ ಹಿಂಗ ನನಗ ವಿರೋಧ ಮಾಡಾಕ್ ಐತಿ, ನಿನ್ ಹೆಸರ ಮ್ಯಾಗ ಒಂದ್ ಬಾಂಡ್ನ್ಯಾಗ ಬರ್ದಿಟ್ಟ ಇವ್ ಹಿಂಗಿಂಗ್ ಕಾಡ್ಸಾಕ್ತಾನ ಅಂತ ಹೇಳಿ ಊರ್ಲ್ ಹಾಕೊಂಡ್ ಸತ್ ಬಿಡವಣ ಮೊದ್ಲ ಹೇಳ್ತಾನ.
ಹಂಗೆಲ್ಲ ಮಾಡಿದೀವಿ ಅಣ್ಣ. ಮತ್ ನಾನ್ ಹೆಸರು ಹೋದ ಬಿಡ್ತಾರ ಮನೆ.
ಹಾ ಹಾ, ಅದ್ರ ಸಂಬಂಧ ಹೇಳತೇನಿ. ನೀ ಅಕಸ್ಮಾತ್ ಈಗ ಇನ್ನೊಂದ್ಸಲ ಏನ್ರ ಬಾಳ್ ನೀ ಕೇಳಿದಿ, ನಾ ಮತ್ ಬರದಿಟ್ಟ ಕ್ಯಾಶ್ ಮತ್ ಊರ್ಲ್ ಹಾಕೊಂಡ್ ಸಾಯಪ್ಪ.
ಅಲ್ಲ ಹಂಗೆಲ್ಲ ಮಾಡ್ಕೊಕ್ ಹೋಗ್ಬೇಕು.
ಹಾ ಹಾ, ಹಂಗಲ್ರಲೇ, ನಮ್ನ ಇಷ್ಟ ಕಾಡಿಸ್ತೇರಿ, ಇಷ್ಟ ಕಾಡಿಸ್ತೇರಿ ನೀವ.
ಈಗ ಸಾವಕಾಶ ಕೊಡ ನಡೀತಿ. ಮುಂದಿನ ತಿಂಗಳು ಬಂದ್ರೆ ಕೊಡ, ಮುಂದಿನ ತಿಂಗಳು ಅಂದ್ರೆ ಕೊಡ, ಮುಂದಿನ ತಿಂಗಳು ಅಂದ್ರೆ ಕೊಡ.
ಅಲ್ಲೇ ಲೋನ್ ಮಾಡ್ಕೊಂಡ್ ಬಂದಿರ್ತೇರಿ ಎಮ್ಮಿ ತಗೊಂಬರಾಕ, ಅವಾಗ ಅವ್ರೇನ ಕುಂತ ಬಿಡ್ತಾರ ಏನ್ ಮನಿಗೆ?
ಮಾಡ್ಕೊಂಡ್ ಬಂದಿರ್ತೀವಿ ಅಣ್ಣ. ಅವರು ಬಂದಿರ್ತಾರು.
ಏನ್ ಬನ್ನಿ ಬರ್ತಾರೋ, ಒಂದೊಂದ್ ತಿಂಗಳ ತಪ್ಪುದನಪ್ಪ. ಏನ್ ಅದಿಯೋ ಅದಲ್ಲ, ಮತ್ತ ನೀ ಈಗ ಬಂದ್ಯಾ ಮತ್ ಮುಂದಿನ ತಿಂಗಳ
ಹಂಗಲ್ಲ, ಒಂದ್ ತಿಂಗಳು ಒಂದ್ ವಾರ ಬಿಟ್ರೆ ಮತ್ ಮುಂದಿನ ತಿಂಗಳು ಬರತ್ತಾರ ಅವ್ರ. ಅಣ್ಣ ಮುಂದಿನ ತಿಂಗಳು ಕೊಡ, ತಪ್ಪಸ್ಬೇಡಣ್ಣ.
ಹಾ ಕೊಡ್ತೇನ್ ತಗೋ. ಹಿಂಗೆಲ್ಲಾ ಇವ್ರನ್ನ ಯಾಮಾರ್ಸೋದು ಇರ್ತೈತಿ. ಮನಿಗ್ ಹೋಗಿ ಚೈನಿ ಮಾಡ್ಬೇಕಂತ ನಾ ಮಾಡಾತೇನಿ, ಈ ಮಕ್ಳು ಇವತ್ತನ ಎಲ್ಲಾ ಗಂಟು ಬಿದ್ದಾರ. ಇನ್ನು ಮುಂದ್ ಹೋಗ್ಬಿಡ್ದ ಇನ್ನು ಯಾವ ಗಂಟು ಬೀಳ್ತಾನೋ ಯಾರಿಗ್ ಗೊತ್ತ ನಾನು.
ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಅಲ್ಲಿ ಮಬ್ಬಲ್ಲಿ ಸಿಗ್ಗಲ್ಲಿ 1/2 ಸೀಟಲ್ಲಿ ಮುತ್ತಿನ ಮೈಸೊಪ್ಪು ತೋರೆ ನೀರೆ, ಬಾರೆ ಸಂತೆಗೆ ಹೋಗೋಣ ಬಾ.
ಏ ಹಂಗ್ಯಾಕದ ಹಂದಿಗತೆ. ಇವತ್ತ 1ನೇ ತಾರೀಕಲೇ, 1ನೇ ತಾರೀಕ ಇವತ್ತೈತ್ಲಾ ಪಗಾರ ಬಂದೈತಿ, ಫುಲ್ ಪಗಾರ ಬಂದೈತಿ. ಇವತ್ತು ಪಿಕ್ಚರ್ಕ್ ಹೋಗುದು, ಪಿಕ್ಚರ್ಕ್ ಹೋಗಿ ಕ್ಯಾಶ್ ಬಾಲ್ಕನಿ ಒಳಗನ ಟಿಕೆಟ್, ನೀ ಎಲ್ರ ಸ್ಟಾಲ್ ಗಿಲ್ ಅಂದಿ ಬಿಡುವಲ್ಲ. ಮತ್ತ ಇಂಟರ್ವ್ಯೂ ಆಗಿರ್ತೈತ್ಲಾ, ಆ ಟೈಮ್ ಕನ ಏನ್ ತತ್ಕಲ್ಲ ಗಪ್ಪ ಸುಮ್ಮ ತಿನ್ನುದ. ಪಿಕ್ಚರ್ ಹೋಗಿ ಬತ್ ಏ ಸುಮ್ಮ ಇರ ನೀ ಏನ್ ಅದಿ. ಹಾ ನಡಿ ಪಟ್ನ ಪಿಕ್ಚರ್ಕ್ ಹೋಗುನು. ಪಿಕ್ಚರ್ಕ್ ಹೋಗಿ ಕ್ಯಾಶ್ ಆಮೇಲೆ ಬಂದ ಮಿಕ್ಕಿದ್ದೆಲ್ಲ ಹೋಗು ಮುಂದ ಪಾನಿಪುರಿ ತಿನ್ನಿಸ್ತೇನೆ, ಬರುವಾಗ ಊಟ ಹೊಟ್ಟೆ ತುಂಬಾ ಊಟ ಮಾಡ್ಬೇಕಾ. ಹಾ, ನೀ ಅಲ್ಲಿ ಒಂದ್ ಇಟೀಟ ಅದನ್ ತಿನ್ನೆ ಇನ್ ತಿನ್ನೆ ಮಾಡಾಕ್ ಹೋಗ್ಬೇಡ.
ರೀ
ಹಂಗಲ್ಲ, ನಿನ್ಗೇನ ಒಳಗೇನ ದೆವ್ಗಿವ್ ತುಂಬೆತನ ಹಂಗ್ಯಾಕ ಮಾಡಾಕತ್ತಿ ಅದ?
ದೆವ್ವ ಅಲ್ರಿ, ಒಳಗ್ ಕಾಲರ ಇಡ್ಲ.
ಒಳಗ್ ಕಾಲಿಟ್ರೆ ಏನ ಕಾಲೇನ ಕುಂಟ ಹಿಂಗ್ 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 ಆಕತ್ತೇನ?
ಅಯ್ಯೋ ಮಾರಯ್ಯ, ನಿನಗೆ ಹೇಳೋದು ಹನಿ ಹನಿ ಬಡ್ಕೊಳ್ಳೋದು ಎಲ್ಲ ಒಂದ.
ಬಡ್ಕೋ ಬಡ್ಕೋ.
ಅಲ್ಲಿ ಒಳಗ್ ಕಾಲರ ಇಡ್ ನೋಡಾಡ್ರಿ ಒಂದಿಟ್ಟು ಒಳಗ.
ಹಂಗಲ್ಲ ದ್ಯಾಮವ್ವ, ಅಕಸ್ಮಾತ್ ನಾ ಹಿಂಗ್ ತಗೊಂಡ್ ಕೇಸ್ ಕಾಲ್ ಹಿಂಗ್ ಇಟ್ನಪ್ಪ ಆ ಅಂತ ಹೇಕೇಶೆ ಆ ಆಪ್ತ ಮಿತ್ರ ಪಿಕ್ಚರ್ನಾಗ ಅವಿನಾಶ್ ಅದನ್ಲ, ಇಲ್ಲೊಂದು ಸಮಸ್ಯೆ ಇದೆ ಅಂತಂಗ್ಲ. ಹಂಗೇನ ಸಮಸ್ಯೆ ಗೊತ್ತಾಗೋದೈತೆ ನನಗ?
ಏ ನಿನ್ ಮಸಡಿಗೆ ಏನ್ ಗೊತ್ತಾಕೇತಿ? ಅಲ್ಲಿ ಒಳಗ್ ನಡಿ, ಅವಾಗ ಗೊತ್ತಾಕೇತಿ ನಿಂಗ ಏನೈತ್ ಸಮಸ್ಯೆ ಅನ್ನೋದ.
ಆ ನನಗ್ ಗೊತ್ತೈತಿ, ಅಲ್ಲಿ ಒಂದ್ ಜಿರ್ಲ್ ಇರ್ಬೋದು, ಇಲ್ಲಿಕ ಹುಳ ಇರ್ಬೋದು, ಅದನ್ನ ನೋಡಿ ಕೇಸಿ ಗಡ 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 ನಡಗಾಕೈತೀನಿ. ಅದೇ ದೊಡ್ಡ ಅದನ್ನ ಹೊರಗೆ ಹೋಗಿನು, ಆಮೇಲೆ ನೋಡೋಣ ಅದನ್ನ. ನಡಿ ಪಿಕ್ಚರ್ ಹೋಗು ನಡಿ ಮೊದ್ಲ.
ರೀ ಒಳಗರ ನಡ್ರಿ, ಫಸ್ಟ್ ನೋಡ್ ನಡ್ರಿ ಒಳಗ್ ಏನ್ ಸಮಸ್ಯೆ ಐತೆ ಅನ್ನೋದ್ ಗೊತ್ತಾಕೇತ್ ನಿನಗ. ಹ್ಮ್, ದೊಡ್ಡ ಹಾವು ಬಂದೈತಿ, ಒಂದ್ ಪುಂಗಿ ಕೊಡ್ತೀನಿ, ಬಾರಿಸ್ಕೊಂತ ಕುನಸ್ ನಡಿ.
ನಡಿ ಹಂಗಾರ. ಏ ಹುಚ್ಚೆಲ್ಯಾಕಿನ, ನೀ ನೋಡ್ರ ಒಳಗ್ ಹಾವ್ ಐತ ನಾತಿ, ಅಲ್ಲಿ ನೋಡ್ರ ಹೆಬ್ಬ ಬಂದ್ ಕುಂತೈತಿ.
ಬುಸ್ ತಾಳೆ ಹೂವ ಎದೆಯಿಂದ ಬುಸ್ ಬುಸ್ ಜಾರಿ ಜಾರಿ ಹೊರ ಬಂದ ಬುಸ್ ಬುಸ್ ನಾಗಿನಿ ನಾನಾದಾಗ ನಂದರಸಿ ಬಂದಾಗ ಕದ್ದೋಡುವೆಯೋ ಮುದ್ದಾಡುವೆಯೋ. ತೆಗಿ ಮಗನ ರೊಕ್ಕ ತೆಗಿ, ತೆಗಿ ಮಗನ ರೊಕ್ಕ ತೆಗಿ.
ಏ ರೊಕ್ಕಾರ ಎಲ್ಲದ ಹೋ ನನ್ ಕಡೆ?
ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡೋಣ ಬಾ, ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ, ಅಲ್ಲಿ ಒಬ್ಬಲ್ಲಿ ಬಿಟ್ಟಲ್ಲಿ ಕಿಟ್ಟಾಟು ಕಟ್ಟಲ್ಲಿ ಕಿಟ್ಟಕ್ಕ ಬಾರಿ ತಿಟ್ಟೋರು ನೀರ ಬಾರೆ ಬಾರೆ ಸಂತೆಗೆ ಹೋಗೋಣ ಬಾ.
ಮತ್ತೇನಪ್ಪ ಎಲ್ಲಾ ಒಳಗ್ ಕುಂತ ಸಣ್ಣಗ ಎಲ್ಲಾ ಕೇಳೇ ಬಿಟ್ಟಿರ ಅನ್ನಂಗಾರ.
ಅಲ್ಲಿ ಏನಂತ ಹೇಳಿ ಬಂದಿದ್ದಪ್ಪ ನಮಗ?
ನಾ ಏನ್ ಹೇಳೇನೋಪ, ನಮ್ ಸಾವ್ಕಾರನ ಅವ್ವ ಸತ್ತಾಳು, ಮತ್ತ ಮನ್ ಕೊಟ್ಟ ಬಂದವನ ನಿನಗ ರೊಕ್ಕ ಕೊಡ್ತೇನೆ ಅಂತ ಹೇಳಿನಿಲ್ಲ.
ಹಾ ಹಾ, ಮನ್ನ ಆತ.
ಏ ಮಣ್ಣು ಮಾಡಿ ಬರ್ಗುಡ್ದು ನಮ್ ಸಾವ್ಕಾರ ಏನ್ ಮಾಡ್ಬೇಕು, ಪಟ್ನ ಫೋನ್ ಹಚ್ಚೇ ಬಿಟ್ಟಾನು.
ಹ್ಮ್
ನೋಡಪ್ಪ ನಿಂದು ಕೊಡತುಗಾರ ಇರ್ತೈತಿ, ಪಟ್ನ ರೊಕ್ಕ ಒಯ್ಯು ಅಂತಂದ.
ಹಾ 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 ಹಾ,
ನಾ ರೊಕ್ಕ ತಗೊಂಬಂದವನ ಫಸ್ಟ್ ನಿನಗ ನಿಂದನ ನೆನಪ್ ಮಾಡಿ ನೋಡಪ್ಪ. ಆದ್ರೂ ನಾ ನನ್ನ ಹೆಂಡತಿಗ್ ಪಾಪ ಆಕಿ ಒಂದ್ ಸ್ವಲ್ಪ ಖುಷಿ ಮಾಡ್ಬೇಕಲ್ಲ ನಾವು, ಅದ್ರ ಸಂಬಂಧ ಒಂದ್ ಸ್ವಲ್ಪ ಹಾಡ್ ಹಾಡಿ ಆಕಿಗೂ ಒಂದ್ ಸ್ವಲ್ಪ ಖುಷಿ ಮಾಡಿ ನಿಮ್ಗ ಕೊಡ್ಬೇಕಂತ ಬರತೀನಿ.
ಅದಕ್ಕ ಹಾಡಲತ್ತಿದ್ದೆನ. ಹಾ, ತಾ ತಾ ತಾ,
ಆಯ್ತಿರ್ವಾತು ಹೋಗಿ ಒಂದ್ ಸ್ವಲ್ಪ ಕಪ್ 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 ಚಾ ಮಾಡ್ಕೊಂಬ ಇವ್ರಿಗೆ.
ಚಾ ಮಾಡ್ಕೊಂಡ್ ಬರ್ತೀರಿ?
ಏನ್ ನೀನು ಹಂಗ ಕುಂಡ್ಸಿದಿ ನೋಡು, ಹೋ ಚಾ ಮಾಡ್ಕೊಂಬರು
ಚಾ ಏನ್ ಬ್ಯಾಡ ತಮ್ಮ, ರೊಕ್ಕ ಕೊಡು.
ಕೊಡ್ತೇನು. ನಾನು ಎಲ್ಲಿ ಓಡಿ ಹೊಂಟೇನೇನ?
ಹಂಗಲ್ಲ, ನನಗ ಒಂದು ಡೌಟ್ ಬರಾಕತ್ತೈತಿ.
ನಿಮ್ ಸಾವ್ಕಾರ ನಾವು ಸತ್ಲಲ್ಲ, ಬೆಂಕಿ ನಿಮ್ ಸಾವ್ಕಾರ ಹಿಡಿದಿಲ್ಲ.
ನಮ್ ಸಾವ್ಕಾರ ಹಿಡ್ದಾನಲ್ಲ, ಮತ್ತ ಅವ ಹಿಡಿಬೇಕಲ್ಲೋ.
ಹಂಗಲ್ಲೋ, ಬೆಂಕಿ ಹಿಡಿದ್ರ 3 ದಿವಸ ಮುಖ ತೋರ್ಸಂಗಿಲ್ಲ ಮಕ್ಳ. ನೀ ನೋಡ್ರ ಫೋನ್ ಹಚ್ಚಿ ಪಗಾರ ಕೊಟ್ಟಾನನ್ನತಿ.
ನೋಡಪ್ಪ, ನಮ್ ಸಾವ್ಕಾರ್ಗ ಅವ್ರ ಅವ್ವಾಕಿಂತಾನು ಏನ ನಮ್ಮ ಅವ್ರ ಕೆಲ್ಸಗಾರದಾರಲ್ಲ ಅವ್ರಿಗೆ ಮಹತ್ವ ಕೊಡ್ಬೇಕಂತ ಕೇಸಿ ಎಲ್ಲಾರನು ಕರೆದ, ಖರೆ ಪಗಾರ ಒಂದ್ ಸ್ವಲ್ಪ ಕಮ್ಮಿ ಕೊಟ್ಟಾನು, ಅಡ್ಜಸ್ಟ್ ಮಾಡ್ಕೋ ಅಂತ ಹೇಳ.
ಹಾ ಹಾ, ಅದೇನ್ ಹೇಳ್ಬ್ಯಾಡ ತಮ್ಮ, ನಮ್ಮ ಕಿರಾಣಿ ಬಿಲ್ ಕೊಡು.
ಏನ
ನೋಡೇನ ಇಟ್ಟೋ ತನಕ ಬಾರೆ ಸಂತೆಗೆ ಹೋಗೋಣ ಬಾ.
ಅಣ್ಣ ನನ್ನ ಹಾಲಿನ ರೊಕ್ಕ ಕೊಡು ಪೈಲ.
ಕೊಡ್ತೇನ್ರು, ಯಾರು ಇಲ್ಲ ಅನ್ನತ್ತಾರ. ಏ ಚಾ ತಂದೇನ? ತೋ ತೋ.
ಇದನ್ನೆಲ್ಲ
ಇದನ್ನೆಲ್ಲ ಎದಕ್ ಮಾಡಾಕ್ ಹೋಗಿರಿ?
ಹೌದ್ರಿ?
ಏ ಮಾರಾಯ, ರೊಕ್ಕ ಕೊಡ್ ನಮ್ಗ್ ಹೊಕ್ಕೇನ, ನಮ್ಮಪ್ಪ ಫೋನ್ ಹಚ್ಚತಾನ.
ರೊಕ್ಕ ಕೊಡ ಮಾರ, ಹಾಲು ತರ್ಬೇಕ್ ನಾ ಮತ್ತೆ ಹೋಗಿ.
ಹಂಗಲ್ಲೋ, ಇತ್ತಿತ್ತಲಾಗಿ ನಿನ್ನ ಹಾಲು ಎಡ್ ತಿಳು ಬರಾಕತ್ತಾವ ಗೊತ್ತೈತಿ?
ಏ ಅಣ್ಣ, ಅವನು ಹಾಲಲ್ಲ, ಅವನು ಎಮ್ಮಿ ಹಾಲ.
ಅಣ್ಣ ಹಂಗಲ್ಲದ, ಇತ್ತಿತ್ಲಾಗ ನಮ್ಮ ಎಮ್ಮಿ ನೀರು ಬಾಳ ಕುಡಿಯೋದೈತಿ, ಅದಕ್ ಹಂಗ ಬರತ್ತಾವ ತುಳು ಹಂಗೆ.
ಅದಕ್ಕ ನಿಮ್ ಎಮ್ಮಿ ಹಾಲ ತಿಳು ಬರಾಕತ್ತಾವೇನ?
ಹಾ ರೊಕ್ಕ ಕೊಡ್ ರೊಕ್ಕ ನೀನ್.
ಅದಕ್ಕ ನಾವು ರೊಕ್ಕ ಸ್ಲೋಂಗ ಕೊಡತೇವಿ.
ಅದ್ 3 3 4 4 ತಿಂಗಳ್ರಿ ತೋರಿ.
ಹ್ಮ್.
ಈಗ ರೊಕ್ಕ ತಗೋತಿ ಏನ?
ಹ್ಞೂ ರೀ
ಈಗೇನ ಹಾಲಿಗೆ ನೀರ್ ಹಾಕತ್ತಿಲ್ಲ, ಹಾಕ್ವಲ್ಯಾಕ ಮುಂದ ಮ್ಯಾಗ ಹೋಗಿ ದೇವ್ರ ಮುಂದನು ಹೇಳೋದೈತಿ, ನೆನಪಿಡ.
ಅಣ್ಣ, ನಾ ಹೇಳ್ತೇನೆ, ಬರ್ತೇನೆ ಅಣ್ಣ.
ತಗೋಪ.
ಲೆಕ್ಕ ಆಮ್ಯಾಗ ಬಂದ್ ನೋಡ್ಕೋ.
ಅಯ್ಯೋ, ಎಲ್ಲಿ ಹೋತ್ ನಿನ್ ಸಂತಿ, ಎಲ್ಲಿ ಹೋತ್ ನಿನ್ ಪಿಕ್ಚರ್, ಎಲ್ಲಿ ಹೋತ್ ನಿನ್ ಪಾನಿಪುರಿ, ಎಲ್ಲಿ ಹೋತ್ ಊಟ ಹೋಟೆಲ್ದಾಗಿಂದ, ಎಲ್ಲಿ ಹೋತ?
ಹಿಂಗ ಅಳಬಾರ್ದದ. ಇಲ್ಲೇ ನನ್ನ ಹಿಂಗ ದಂಡಿಗೆ ಹಿಂಗ್ ಕುಂಡ್ರಸ್ಬೇಕ, ಒಂದ್ ಮಾಲಿ ಹಾಕ್ಬೇಕ, ಆಮೇಲೆ ಹಿಂಗ ಅಳಬೇಕ.
ಗಪ್ರಿಂಗಾರ ಮಾಲಿ ತಗೊಂಬರ್ತೀನಿ ಹೋಗಿ.
ಏ ಹುಚ್ಚುಮೂಳಿ ಹುಚ್ಚುಮೂಳಿ ಅಂತಾರ ನಿನಗ. ಹಂಗಲ್ಲ, ಹೊಟ್ಟೆ ಹಸ್ತೈತಿ, ಏನಾರ ಒಂದ್ ಸ್ವಲ್ಪ ಮಾಡ್ಕೊಂಬಾ ಉಂತೇನೆ ಅಂತಾದ್ರ ನೀ ಅಳ್ಕೊಂತ ಕುಂತಾಗ ಪಿಜ್ಜಾ ಎಲ್ಲಿ ಹೋತು ಅದ ಪೈಲಾನ ಹೇಳಕ್ ಬರುದಿಲ್ಲ. ಹಿಂಗ ಹಿಂಗ್ ಬಂದಾರ್ರಿ, ಒಂದ್ ಸ್ವಲ್ಪ ರೊಕ್ಕ ತೆಗೆದ್ ಇಟ್ಕೋರಿ ಅಂತ ಕೇಸಿ.
ಹಾ, ಮಾತಾಡಕ್ ಬಿಟ್ರಲ್ಲ ನೀ. ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಥಿಯೇಟರ್ಲಿ ಕೊಂಡೋಣ ಬಾ ಮಾಡಿದಿ.
ಆತು, ಅದ್ ಇರುವಾತ್ಯಾಕ ಹೋಗ, ಏನ್ರ ಒಂದ್ ಸ್ವಲ್ಪ ಹೊಟ್ಟಿಗೆ ಏನ್ರ ನೋಡ ನಂದ.
ಹೊಟ್ಟಿರಿ ಏನ್ ಮಾಡ್ಕೊಂಡ್ ಬರ್ಲಿ ರೀ?
ಹಾ, ಏ ಫಸ್ಟ್ ಕ್ಲಾಸ್ ಒಂದ್ 4 ರೊಟ್ಟಿ ಬಡಿ, ಚಲೋ ಕಾಯಿಪಲ್ಯ ಮಾಡ್ಕೊಂಡ್ ತೊಗೊಂಬಾ.
ರೀ, ರೊಟ್ಟಿ ಮಾಡಕ ಹಿಟ್ಟಿಲ್ಲ, ಕಾಯಿಪಲ್ಲೆ ಮಾಡಕ ಯಾವ ತರದ್ದು ಕಾಯಿಪಲ್ಲೆ ಇಲ್ಲ, ಏನ್ ಮಾಡ್ಲಿ? ಬ್ಯಾರದೇನ್ರಿ ಹೇಳ್ರಿ, ಬ್ಯಾರದ್ ಹೇಳ್ರಿ.
ಗಪ್ಪ, ಅದೇನ್ ಬೇಡ. ಹಂಗಿತ್ತಂದ್ರ ಹಿಂಗ್ ಮಾಡ, ಪುಲಾವ ರೈಸ್ ಮಾಡ್ಲಿ.
ಪುಲಾವ್ ರೀ?
ಹಾ.
ಅಲ್ರಿ, ಈಗರ ಹೇಳಿದ್ನಿ ಕಾಯಿಪಲ್ಲೆ ಏನು ಇಲ್ಲ ಅಂತ ಹೇಳಿ. ಪುಲಾವ್ ಮಾಡಕ್ ಕಾಯಿಪಲ್ಲೆ ಬೇಕೇನ್ ಬ್ಯಾಡ್ರಿ?
ಓಹೋ ಹೋ, ಕಾಯಿಪಲ್ಯ ಇಲ್ಲ.
ಅಕ್ಕಿ ಇಲ್ಲ, ಕಾಯಿಪಲ್ಲೆ ಇಲ್ಲ, ಏನೂ ಇಲ್ಲ. ಬ್ಯಾರದೇನ್ರಿ ಹೇಳ್ರಿ.
ಹಂಗಿತ್ತಂದ್ರ ನೀ ಪೋಯೆ ಮಾಡಿಬಿಡು.
ಪೋವೆ ರೀ?
ಹಾ.
ಮೆಣಸಿನ್ಕಾಯಿ ಇಲ್ರಿ, ಪೋವೆ ಇಲ್ರಿ, ಏನೂ ಇಲ್ರಿ.
ಹಾ, ಹೋಗ್ಲಿ, ಉಪ್ಪಿಟ್ಟಾರ ಮಾಡ್ಕೊಂಬಾ.
ರೀ ಉಪ್ಪಿಟ್ಟು ಮಾಡಕ್ ರವಾನು ಇಲ್ರಿ, ಎಲ್ಲಿಂದ ಮಾಡ್ಕೊಂಡ್ ಬರ್ಲಿ?
ಮತ್ತ ಇಟ್ಟು ಜೋರ್ ನೀ ಅವಾಜ್ ಮಾಡಾಕತ್ತೀಪ ಅಂತಂದ್ರ ನಿಂದ ಹೊಟ್ಟಿ ತುಂಬಿದಂಗ ಕಾಣಾಕತೈತ್ ನನಗ.
ರೀ ನಮ್ ಹೋದಾಳ್ರಲ್ಲ, ನಮ್ಮ ಅಣ್ಣ ಕಡೆ 4 ರೊಟ್ಟಿ, ಬಡ ಜುನ್ಕ, ಎಣ್ಗಾಯಿ ಬದ್ನಿಕಾಯಿ, ಶೇಂಗಾ ಚಟ್ನಿ, ಗುರ ಚಟ್ನಿ, ಜೊತೆಗ್ ಸಜ್ಜಿ ರೊಟ್ಟಿ ಎಲ್ಲಾ ಕೊಟ್ ಕಳ್ಸಿದ್ಲಿ.
ಹಾ. ಹ್ಮ್. ಹಾ ಹಾ.
ಹೊಟ್ಟಿ ತುಂಬಾ ತಿಂದೇನಿ ನಾ, ನಮ್ಮನ್ನ ಇಬ್ರು ಕೂಡಿ ಬಡ್ತಾ ಬಡದ್ರೆ ಎಲ್ಲಾ ಖಾಲಿ ಆದ್ವಿ.
ಅವಾಗ ಒಂದ್ ಸ್ವಲ್ಪ ನಂದ ನೆನಪ ಆತವ್ ಇಲ್ವ?
ನನಗೆದಕ್ ನೆನಪಾಗ್ಬೇಕ್ರಿ ಅಂತಿರ್ತಾರಲ್ಲ, ನಿಮ್ಮವ್ವ ಏನ್ ಕಲ್ಸಾಳ ನಿನಗ ಅಡ್ಗಿ ಮಾಡಾಕ್, ನಿಮ್ಮವ್ವ ಏನ್ ಕಲ್ಸಾಳ ನಿನಗ ಅಂತ ಹೇಳಿ. ಮತ್ ನಿನಗ್ ನಮ್ಮವ್ವ ಮಾಡಿದ್ ಚಲೋ ಆಗ್ತೈತಿ ಇಲ್ಲ ಅಂಬಲ್ ಅಂತ ಹೇಳಿ ನಾ ಯಾರ್ ತಿನ್ನಿ, ನಮ್ ತಮ್ಮ ಯಾರ್ ತಿಂದ.
ತಂಗಿ ತಂಗಿ
ಬಂದ್ಯಾ ಬಂದ್ಯಪ್ಪ.
ಹಾನ
ಹಂಗಲ್ಲೇ ಮಗನ, ನಿಮ್ಮವ್ವ 4 ರೊಟ್ಟಿ ಕಟ್ ಕಳ್ಸ್ಯಾಳ, ಅದ್ರಾಗ ನೀ ಯಾರ್ ತಿಂದಿ, ನಿಮ್ಮ ತಂಗಿ ಯಾರ್ ರೊಟ್ಟಿ ತಿಂದಾಳ? ಹಂಗಲ್ಲೇ, ನಮ್ದೇನ್ರ ನೆನಪಾಗ್ಲಿಲ್ಲ. ಮತ್ತು ಒಂದ್ ಈಗ ಹೊಟ್ಟೆ ಹಸ್ತೈತ್ ಹೊಟ್ಟೆ ಹಸ್ತೈತ್ ಅಂತೇಳಿ. ಏ ಹೋಗ, ನಿಮ್ಮ ಅಣ್ಣಗ ಹೊಟ್ಟೆ ಹಸ್ತೈತ್ ಅಂತ ಹೋಗಿ ಕೇಚ್ ಏನ್ರ ಮಾಡ್ಕೊಂಡ್ ಬಂದ್ ಕೇಚ್ ಕೊಡೋಗ.
ಹಂಗಲ್ಲೋ ಮಾವ, ನಮ್ಮವ್ವ ಹರ್ಯಾಗದ ಊರ್ಗ್ ಹೊಂಟಿದ್ಲ. ಮೊದ್ಲ ನಿಮ್ ಮನ್ಯಾಗ ತಿನ್ನಾಕ ಕೂಳಿರಂಗಿಲ್ಲ. ಬ್ಯಾಡಪ್ಪ, ಇಲ್ಲಿ ಒಂದ್ ನಾಲ್ಕು ರೊಟ್ಟಿ ಒಯ್ಯಿ, ಹರ್ಯಾಗ ನಾಲ್ಕು ಎರಡ್ ತಿನ್ನು, ಮಧ್ಯಾಹ್ನ ಎರಡ್ ತಿನ್ನು ಅಂತ ಹೇಳ. ನಾ ತಿನ್ನಾಕ ಕುಂತಾಗ ಈಗ ಎರಡ್ ತಿನ್ನದ್ರಾಗ ಈಗ ಮಧ್ಯಾಹ್ನ ನಾ ಏನ್ ತಿನ್ನೋದ? ನನ್ ಹೊಟ್ಟೆ ಜೊತೆಗ ನಾವ್ ರೊಟ್ಟಿ ಬೇಕು.
ಓ ಏನ್ ನೀ ಯಾಕ್ ತಲೆ ಕೆಡಿಸ್ಕೋತಿ? ನಿನಗೇನ್ ಕೊಡೋದಿಲ್ಲ ಅಂತೆ ನೀನ. ಅಲ್ಲಿ ಹೋಗ, ಫ್ರಿಜ್ ಒಳಗ್ ಹೋಗು, ಬರ್ಗರ್ ಇಟ್ಟಿದ್ದೇನಿ.
ಕೊಂಡಡೆ.
ಹಾ, ಬರ್ಗರ್ ಐತಿ, ತಿನ್ನೋ ಹೋಗ.
ಏ ಏ ಏ ಏ ನೀವು ಅಣ್ಣ ತಂಗಿ ಬಾಳ ಪಕ್ಕ ಅದೇರ್ ನೋಡ. ಹಂಗಲ್ಲೇ ಇಟ್ಟೋ ಮಟ್ಟ ಆಗಲಿಂದ ಹೋಗ್ಕೊಳಕತ್ತೇನೆ, ಹೊಟ್ಟೆ ಹಸ್ತೈತ್ ಹೊಟ್ಟೆ ಹಸ್ತೈತ್ ಅಂತ. ಅವಾಗ ಅದ ಪೀಸ್ ಅದ ಏನದ ಬರ್ಗರ್ ಎಲ್ಲೂ ಇಟ್ಟೇನ ಇಂದಿಲ್ಲ?
ಬರ್ಗರ್ ಫ್ರಿಜ್ನಾಗ
ಆ ಫ್ರಿಜ್ನಾಗ ಇಟ್ಟಿದ್ದ. ಅವಾಗ ನಿನಗ ನೆನಪಾಗ್ಲಿಲ್ಲೇನ? ಗಂಟಲಾಗ ಏನ ಪೆವಿಕಾಲ್ ಹಾಕೊಂಡಿದ್ದೋ, ಏನ ಪೆವಿಕ್ವಿಕ್ ಹಾಕೊಂಡಿದ್ಯೋ
ಫೆವಿಕ್ವಿಕ್.
ಅಲ್ಲ ಮಾವ, ಮೊನ್ನೆ ಅಡ್ಯಾಡಕ್ ಹೋದಾಗ ಏನಂದಿ? ಮಾವ ಬರ್ಗರ್ ಕೊಡಸ ಅಂತ ಅಂದಿ. ಏನಂದೆ?
ಏನನ್ನಿ
ನಾಯಿಗಳು ತಿನ್ನೋದಿಲ್ಲ, ಆಗ ಮನುಷ್ಯರ್ ತಿನ್ನೋದಲ್ಲ ಅಂತ ಅಂದೆ. ಈಗ ನಾಯಿ ಅದೇ, ಈಗ ನಾಯಿ.
ಏ ಎನ್ನ ಹಂಗ ಡೈರೆಕ್ಟ್ ಮೋತಿ ಮ್ಯಾಗ ಮಾತಾಡ್ಬಾರ್ದ. ಕುಂಟ್ರಿಗೆ ಕುಂಟ್ರಂದ್ರ ಸಿಟ್ ಬರ್ತೈತಿ, ಕುಡ್ಗಳಿಗೆ ಕುಡ್ ಅಂದ್ರ ಸಿಟ್ ಬರ್ತೈತಿ, ಹಂಗ ನಾಯಿಗಳಿಗೇನು ನಾಯಿ ಅಂದ್ರ ಸಿಟ್ ಬರ್ತೈತಿ.
ಹಾ ಹಾ ಹಾ, ಹೌದನ
ಅಂದ್ರ ಈಗ ನಾನ ನಾಯನ?
ರೀ ಎಲ್ಲಾ ಬಾಯ್ ಬಿಟ್ಟ ಹೇಳ್ಬೇಕೇನ್ರಿ?
ತಂಗಿ? ಅದೇನಾರ ಆವತ್ ನಂದ್ ಹೊಟ್ಟೆ ಸತಿ ನನಗ್ ತಿನ್ನಾಕ ಏನಾರ ಬೇಕು ನೋಡೀಗ.
ಏನ್ ಎದಕ್ ತಲಿ ಕೆಡಿಸ್ಕೋತಿ? ಮೊದ್ಲ ಏನ್ ಆತು ಅಲು ತಲ್ಯಾಗ ಕೂದ್ಲು ಹೊಂಟ. ಹೋಗಲ್ ಒಳಗೈತಿ, ತಗೊಂಬಂತಿನ ಹೋಗ್.
ಏ ದುರ್ಗವ್ವ, ನಿನಗ್ ಸ್ವಲ್ಪರ ಬುದ್ಧಿ ಅಕಲ ಏನಾರ? ಹಂಗಲ್ಲ, ಹೊಟ್ಟೆ ಹಸದ ಆವಾಗಿಂದ ಹೋಗ್ಕೊಳಕತ್ತೇನೆ, ನಿನಗ ಒಂದ್ ಸ್ವಲ್ಪರ.
ಅವಾಜ್ ಕಮ್ಮಿ ಮಾಡ್ರಿ ಇದನ್ನ.
ತಂಗಿ ತಂಗಿ ಗಪ್ ತಗೋ, ನೀನ ತಿನ್ನಪ್ಪ, ಹಿಡಿ ತಿನ್, ನೀನ ತಿನ್ಬೇಡತ್, ನಾನು ಬೇಡ ತಗೋ ತಿನ್.
ಏನು ಹಳ್ಯ, ಎಂತ ಹಳ್ಯ, ಹಂಗ ನಾ ಇವನು ಏನೋ ತಿಳ್ಕೊಂಡಿನ್ಯಾ. ಹಂಗಲ್ಲಲೇ, ಕರೆ ಹೇಳ್ಬೇಕಂತಂದ್ರ ಈಗ ಏನಾಗೋ ಬದ್ಲಿ ನೀ ಹೆಣ್ಣಾಗ್ಬೇಕಾಗಿತ್ತ, ನಿನ್ನ ಮದ್ವೆ ಆಗಿಬಿಡ್ತಿದ್ನ್ಯಾ. ನೀನು ಅದಿ ಏನಾ?
ಹಂಗಲ್ಲಲ್ಲ, ಇದುವರೆಗೆ ಯಾರಿಗೂ ನೀ ಕೊಟ್ಟಾವಲ್ಲ ಕೈಯಾಗಿಂದ, ನಾ ಹುಟ್ಟಿದಾಗಿಂದ ನೋಡತ್ತಿದ್ದೀನಿ. ಅದೇನ್ ಬಗ್ಗೆ ನಿಮ್ ಮಾವು ಕೊಟ್ಟಿ?
ಆದ ತಂಗಿ ಅದ್ರ ಮ್ಯಾಗ ಇಲಿ ತಿನ್ನತ್ತ ಅದಕ್ಕ ಕೊಯ್ಟ್ನಿ ಚಲೋದೇನಂತೇಳಿ
ಹಾ
ಏ ಏ ಏ ಏ ಏ ಮಗನ, ನನಗನ ಏನ್ ಮಾಡ್ತಿ?
ಮಾಮ ತಿನ್ಲಂತೇಳಿ.
ಅದು ಇಲಿ ತಿಂದಿ ತಿನ್ನಿಸ್ತಿ. ತಗೋಲೆ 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 ತಗೋ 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 ತಗೋ.
ರೀ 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 ಸಾಕ್ರಿ ರೀ ರೀ ರೀ. ಅಯ್ಯೋ, ನಮ್ ತಮ್ಮನ್ ಕೊಲ್ತೀಯ ನೀನ ಗಂಟಲ್ದಾಗ ಸಿಗಿಸಿ.
ಹಂಗಲ್ಲ, ನನಗ ಮತ್ತ ಇಲಿ ತಿಂದಿ ತಿನ್ನಿಸ್ತಾನಂತಂದ್ರ ಬಿಟ್ಟೆ ನೀವ್ನ? ಹಾ.
ಏ ಎನ್ನ ಇಲಿ ಬಿದ್ದಿದ್ದ ಅವನು ತಿನ್ಸುದ್ ಬಿಟ್ಟ ನೋಡಿ ನೀನ ತಿಂದಿ.
ಏ ನೋಡ, ಅವ ಇಲಿ ತಿಂದಿ ತಿನ್ನಂತ್ಲೆ ಹುಚ್ಚ ಗೀಚ ಹಾಕ್ಯಾನ ನೋಡ ಅವಂಗ.
ಎನ್ನ ಏನ್ ಹುಚ್ಚಿಗಿಚ್ಚ ಐತಿ ನಿಂಗ?
ಹಂಗಾರ ತಂಗಿ ಅದ್ ಇಲ್ಲಿನೂ ತಿಂದಿರ್ಕಿಲ್ಲ, ಜಾಣಿಯಾನು ಕೂತಿರ್ಕಿಲ್ಲ ಅದ್ರ ಮ್ಯಾಗ
ಹಾ.
ಮತ್ತ
ತಿಂತೆ ಅಂತ ಸುಳ್ಳು ಹೇಳಿದ ನಿಂಗ.
ಏ ಮಗನ, ನನಗ ಹಿಂಗ ಮಾಡ್ತೀನಿ ನೀನು? ಆಯ್.